ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕಿನ ಮಲಗಾರು ಶಾಲೆಯಲ್ಲಿ ಓದುತ್ತಿರುವ ಲೋಕನಾಥಪುರ ಗ್ರಾಮದ 8ನೇ ತರಗತಿಯ ವಿದ್ಯಾರ್ಥಿನಿ ಸಿಂಧೂರ ಪ್ರಧಾನಿ ಮೋದಿಗೆ ಪತ್ರ ಬರೆದಿದ್ದಾಳೆ. ನಮ್ಮ ಊರಿನಿಂದ ಶಾಲೆಗೆ 3-4 ಕಿಲೋಮೀಟರ್ ಇದೆ. ಆದರೆ ರಸ್ತೆಯಲ್ಲಿ ಗುಂಡಿ ಹಾಗೂ ಕೆಸರಿನಿಂದ ಶಾಲೆಗೆ ಹೋಗೋದಕ್ಕೆ ಆಗುತ್ತಿಲ್ಲ. ಮಳೆಗಾಲದಲ್ಲಿ ಮತ್ತಷ್ಟು ಸಮಸ್ಯೆಗಳು ಆಗುತ್ತದೆ. ವಾರದಲ್ಲಿ 2-3 ದಿನಗಳು ಶಾಲೆಗೆ ಹೋಗೋದಕ್ಕೆ ಆಗುವುದಿಲ್ಲ. ತುರ್ತು ಸಂದರ್ಭದಲ್ಲಿ ಆಂಬ್ಯುಲೆನ್ಸ್ ಸೇರಿದಂತೆ ಯಾವುದೇ ವಾಹನಗಳು ನಮ್ಮ ಹಳ್ಳಿಗೆ ಬರಲು ಸಾಧ್ಯವಾಗುವುದಿಲ್ಲ. ಈ ಬಗ್ಗೆ ಸ್ಥಳೀಯ ಆಡಳಿತ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಲಿಲ್ಲ. ಸ್ಥಳೀಯ ಆಡಳಿತ ಸಮಸ್ಯೆಯ ಶಾಶ್ವತ ಪರಿಹಾರಕ್ಕೆ ಮನಸ್ಸು ಮಾಡುತ್ತಿಲ್ಲ. ಅತಿ ಹೆಚ್ಚು ಮಳೆ ಬೀಳುವ ನಮ್ಮ ಭಾಗದಲ್ಲಿ ಮಳೆಗಾಲದ 3-4 ತಿಂಗಳು ಭಾರಿ ಕಷ್ಟವಾಗುತ್ತಿದೆ. ಮಕ್ಕಳು, ಮಹಿಳೆಯರು ಓಡಾಡಲು ಹರಸಾಹಸ ಪಡಬೇಕಾಗಿದೆ. ಹಾಗಾಗಿ ನಮ್ಮ ಊರಿನ ರಸ್ತೆ ಬಗ್ಗೆ ಗಮನ ಹರಿಸಿ ರಸ್ತೆ ದುರಸ್ತಿಗೆ ಸಹಕರಿಸಬೇಕಾಗಿ ಪತ್ರ ಬರೆದು ಮೋದಿ ರಿಪ್ಲೈಗಾಗಿ ಕಾಯುತ್ತಿದ್ದಾಳೆ.
ನಾವೆಲ್ಲ ಸೇರಿಕೊಂಡು ಟೀಚರ್ಸ್ ಹತ್ರ ಎಲ್ಲ ವಿಚಾರಿಸಿ ಪತ್ರ ಬರೆದಿದ್ದೀವಿ. ಪತ್ರ ಬರೆದು ಪ್ರಧಾನಮಂತ್ರಿಗೆ ಒಂದು ವಾರ ಎಲ್ಲ ಆಗಿದೆ. ಆದರೂ ಯಾರೂ ನಮ್ಮನ್ನು ನೋಡೋಕ್ಕೆ ಅಧಿಕಾರಿಗಳು ಬಂದಿಲ್ಲ. ನಾವು ಅಡ್ಡಾಡ್ಬೇಕಂದ್ರೂ ತುಂಬ ಸೇಫ್ಟಿನೂ ಇಲ್ಲ. ಇವಾಗ ಏನಾದರೂ ಆರೋಗ್ಯ ಸರಿ ಇಲ್ಲ ಅಂದರೆ, ಇವಾಗ ಎಮರ್ಜೆನ್ಸಿ ಇದ್ದರೆ ಆಂಬುಲೆನ್ಸ್ ಎಲ್ಲ ಬರಲ್ಲ. ಆಸ್ಪತ್ರೆಗೂ ನಾವು ತುಂಬ ದೂರ ಹೋಗಬೇಕು. ಇಲ್ಲಿ ನಮ್ಮ ಹತ್ರ ಸುತ್ತಮುತ್ತ ಬಡತನದವರು ಇದ್ದಾರೆ. ಇವಾಗ ಆಟೋ ಚಾರ್ಜ್ ಮಾಡ್ಬೇಕಂದ್ರೂ ರೋಡ್ ಸರಿ ಇಲ್ಲ ಅಂತಲೇ 300-200 ರೂಪಾಯಿ ಎಲ್ಲ ಇಸ್ಕೊತಾರೆ. ನಾವು ಎಷ್ಟೇ ಹೇಳಿದರೂ ಸ್ಕೂಲ್ ಫಂಕ್ಷನ್ಗಳಿಗೆ ಅವರು ಇವರು ಬರ್ತಾರೆ, ರೋಡ್ ಸರಿ ಮಾಡಿಸ್ತೀವಿ, ಅದು ಮಾಡಿಸ್ತೀವಿ ಅಂತಾರೆ. ಯಾರೂ ಸರಿ ಮಾಡಿಸಲ್ಲ. ಈ ಕಡೆ ಯೋಚನೆ ಕೂಡ ಮಾಡೋಕ್ಕೆ ಹೋಗಲ್ಲ.